ನಮಸ್ಕಾರ ಎಲ್ರಿಗೂ, Joys of Malenadu ಚಾನೆಲ್ಗೆ ತಮಗೆಲ್ರಿಗೂ ಸ್ವಾಗತ. ನೀವಿಲ್ಲಿ ನೋಡ್ತಿರುವಂಥದ್ದು ನಮ್ಮ ಮಲೆನಾಡಿನಲ್ಲಿ ನಮ್ಮ ಹಿರಿಯರು ಬಳಸ್ತಾ ಇದ್ದಂತಹ ಒಂದು ಅಪರೂಪದ ವಸ್ತು. ಇದು ಆಗುಂಬೆ ಸಮೀಪದ ಜಡ್ಡು ಶಿವಪ್ಪನಾಯಕರ ಮನೆಯಲ್ಲಿರುವಂಥದ್ದು. ಇದು ನೂರೆಂಬತ್ತು ವರ್ಷಗಳಷ್ಟು ಹಳೆಯದಾದರೂ ಇದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಇದರಲ್ಲಿ ಕೆತ್ತಿರುವಂತಹ ಚಿತ್ರಗಳು ನಮ್ಮ ಹಿರಿಯರ ಅಭಿರುಚಿಯನ್ನ ತಿಳಿಸ್ತದೆ. ಈಗ ಇದೇನ್ ವಸ್ತು, ಯಾವುದಕ್ಕೆ ಬಳಸ್ತಾ ಇದ್ರು, ಈ ವಸ್ತುವಿನ ಹಿನ್ನೆಲೆ ಏನು ಅನ್ನೋದನ್ನ ವಿವರವಾಗಿ ನಾವು ಅವ್ರ ಹತ್ರನೇ ತಿಳ್ಕೊಳ್ಳೋಣ.
ಇದು ಶಾವಿಗೆ ಮಣೆ ಅಂತ ಇದು ಒಂದು ವಸ್ತು. ಅಂತಂದರೆ ಇದು ಸಾಧಾರಣವಾಗಿ ವಿಶೇಷ ಹಬ್ಬಗಳಲ್ಲಿ ಶಾವಿಗೆ ಅಂತ ಅಂದ್ಬಿಟ್ಟು ಮಾಡಿ ತಯಾರು ಮಾಡಿ ತಿಂತಾರೆ. ಈಗೆಲ್ಲ ಮಿಷನ್ ಇದೆ. ಹಿಂದಿನ ಕಾಲದಲ್ಲಿ ಮನುಷ್ಯನೇ ಅದನ್ನು ತಯಾರು ಮಾಡಿ ಅದನ್ನು ವ್ಯವಸ್ಥೆ ಮಾಡ್ತಾ ಇದ್ದ. ಇದು ಸುಮಾರು ನೂರೈವತ್ತರಿಂದ ನೂರ ಎಂಬತ್ತು ವರ್ಷ ಇರ್ಬೋದು ತ ಒಂದು ತಾಮಾಶ್ ಪ್ರಕಾರ ದಾಮಾಶ್ ಹೇಳ್ಬೋದು. ಯಾಕೆಂದರೆ ನಮ್ಮ ಮುತ್ತಜ್ಜನ ಕಾಲದಿಂದ ಇದೆ. ನಮ್ಮ ಮುತ್ತಜ್ಜನ ಕಾಲದಿಂದ ಬಿಟ್ಟು ನಮ್ಮ ಅಜ್ಜನ ಹತ್ರಕ್ಕೆ ಬಂದು ಅಲ್ಲಿಂದ ನಮ್ಮ ಅಪ್ಪವ್ರ ಹತ್ರಕ್ಕೆ ಬಂದಿದೆ ಅದು. ಅದು ಸುಮಾರು ನಮ್ಮ ಅಪ್ಪವರಿಗೆ ಎಂಬತ್ತು ಎಂಬತ್ತೈದು ವರ್ಷ. ಆ ನಂತರ ಅವರಿದ್ದಾದ ನಂತರ ಅದು ನಮ್ಮಲ್ಲಿಯೇ ಅದನ್ನು ಇಟ್ಕೊಂಡು ನಾವು ಜೋಪಾನ ಮಾಡಿಕೊಂಡು ಇದುವರೆಗೆ ಬಂದಿದ್ದೇವೆ. ಈಗ ನನಗೆ ಎಪ್ಪತ್ತೆರಡು ವರ್ಷ. ಈಗಲೂ ಸಹ ಇದರಲ್ಲಿ ನಮ್ಮ ವಿಶೇಷ ಹಬ್ಬ ಅಂತಂದರೆ ಗೌರಿ ಹಬ್ಬ ಇರ್ಬೋದು, ದೀಪಾವಳಿ ಇರ್ಬೋದು, ಅಥವಾ ನಮ್ಗೆ ತಿನ್ನಬೇಕು ಅಂತ ಒಂದು ಮನಸ್ಸು ಬಂದಾಗ ನಾವು ಇದರಲ್ಲಿ ತಯಾರು ಮಾಡ್ತೀವಿ. ಇವತ್ತೂ ತಯಾರು ಮಾಡಿ ಶಾವಿಗೆ ಅನ್ನೋದನ್ನು ಮಾಡಿಬಿಟ್ಟು ತಿಂತೇವೆ.
ಇನ್ನು ಇಷ್ಟೊಂದು ಸುಂದರವಾದ ಶೇವ್ಗೆ ಮಣೆಯನ್ನ ನಿಮಗೆ ಯಾರು ಮಾಡಿಕೊಟ್ರು, ಹಾಗೇನೆ ಬೇರೆ ಬೇರೆ ರೀತಿಯ ಮರದ ಪಾತ್ರೆಗಳನ್ನ ನೀವು ಬಳಸ್ತಿದ್ರಾ ಅನ್ನೋ ನನ್ನ ಪ್ರಶ್ನೆಗೆ ಅವರು ಬಹಳ ವಿವರವಾಗಿ ಹೇಳಿದ್ರು.
ಇದು ಒಬ್ಬರು ತಿಮ್ಮಪ್ಪಾಚಾರ್ ಅಂತ ಸುಮಾರು ನಮ್ಮ ಮುತ್ತಜ್ಜನ ಕಾಲದಲ್ಲಿ ಅವರು ಕೆಳಗಡೆಯಿಂದ ಮೇಲ್ಗಡೆ ಬಂದುಬಿಟ್ಟು, ಅಂದರೆ ಸೌತ್ ಕೆನರಾದಿಂದ ಮೇಲ್ರಾಜ್ಯಕ್ಕೆ ಬಂದು ಈ ಘಟ್ಟ ಪ್ರದೇಶಕ್ಕೆ ಬಂದಾಗ ಒಬ್ಬರ ಮನೆಯಲ್ಲಿ ಉಳಿದುಕೊಂಡು ಕೆಲಸ ಮಾಡೋರು. ಊರೆಲ್ಲ ಕೆಲಸ ಮಾಡುವಾಗ ನಿಮ್ಮ ಮನೆಯಲ್ಲಿ ನಾನು ಊಟ ಮಾಡ್ತಾ ಇದ್ದೇನೆ, ಎಲೆಅಡಿಕೆ ಹಾಕ್ತಾ ಇದ್ದೇನೆ, ನನಗೆ ಬೇರೆ ಇನ್ನೇನಿಲ್ಲ, ನಾನಿಲ್ಲದಿದ್ದರೂ ನನ್ನ ನೆನಪು ನಿಮ್ಮಲ್ಲಿ ಉಳಿಬೇಕು ನಾಯಕರೇ ಅಂತಂದ್ಬಿಟ್ಟು ಈ ಒಂದು ಶಾವಿಗೆ ಮನೆಗೆ ಒಂದು ರೂಪಾಯಿನೂ ಅವರು ತೆಗೆದುಕೊಳ್ಳದೆ ಫ್ರೀಯಾಗಿ ಮಾಡಿಕೊಟ್ಟಿದ್ದಾರೆ. ಇವಾಗ ನಾನು ಶಾವಿಗೆ ಮಣೆ ಅನ್ನೋದನ್ನು ಒಂದನ್ನು ಮಾತ್ರ ಇಲ್ಲಿ ನಾನು ಪರಿಚಯ ಮಾಡ್ತಾ ಇಲ್ಲ. ನನ್ನ ಒಂದು ಅನುಭವದಲ್ಲಿ ಇರೋದು, ನಮ್ಮ ಹಿರಿಯರ ಅನುಭವದಲ್ಲಿ ಇದ್ದದ್ದನ್ನು, ನಮ್ಮ ಕಣ್ಣನ್ನು ನಾವು ನೋಡಿರೋದನ್ನು ನಾವಿಲ್ಲಿ ಪ್ರಸ್ತುತಪಡಿಸಲೇಬೇಕಾಗಿ ಬರ್ತದೆ. ಯಾಕೆಂದರೆ ಬರೇ ಒಂದು ಗುರುತಕ್ಕಾಗಿ ನಾನು ಈ ಶಾವಿಗೆ ಮಣೆ ಒಂದು ತೋರಿಸಿದರೆ ಸಾಕಾಗೋದಿಲ್ಲ. ನಮ್ಮ ಹಿರಿಯರು ಸಾಧಾರಣವಾಗಿ ಎಲ್ಲ ಎಂಬತ್ತು ತೊಂಬತ್ತು ವರ್ಷದ ಮೇಲ್ಪಟ್ಟು ವಯಸ್ಸಿನವರೇ ಮೃತರಾಗಿದ್ದಾರೆ ಬಿಟ್ಟರೆ ಅದರ ಹಿಂದೆ ಭಾಳ ಕಡಿಮೆ ಜನ ಆಗಿರೋದು. ಅಕಸ್ಮಾತ್ ಏನಾದರೂ ಆಗಿರ್ಬೋದು. ಆದರೆ ಆಗಿನ ಕಾಲದಿಂದ ಇದುವರೆಗೆ, ಅಂದರೆ ಈಗ ಒಂದು ಐದು ಹತ್ತು ವರ್ಷದವರೆಗೆ ಹಿಂದೆ ನಾವು ಸಾಧಾರಣ ಮಣ್ಣಿನ ಪಾತ್ರೆ, ಮರದ ಒಂದು ಕೆಲವು ವಸ್ತುಗಳು, ಕೆಲವು ವಸ್ತುಗಳು ಅಂದರೆ ನಿತ್ಯೋಪಯೋಗಿ ವಸ್ತುಗಳು. ಈಗ ನಾವು ಹಿಂದೆ ಈಗಿನ ಕಾಲದಲ್ಲಿ ಕುಕ್ಕರ್ ಅಂತ ಬಂದಿದೆ, ಅನ್ನ ಅದರಲ್ಲೇ ಬತ್ಸಿ ಬಿಡ್ತೀರ ನೀವು. ಆಗಿನ ಕಾಲದಲ್ಲಿ ಅನ್ನ ಬಸಿತಿದ್ರು, ಅಂದರೆ ಅನ್ನ ಮಾಡಿಬಿಟ್ಟು ಬಾಗಮರಿಗೆ ಅಂತ ಅದು ಮರದ್ದೇ ಇರ್ತಿತ್ತು.
ಅದರಲ್ಲಿ ತಿಳಿನ ಬಸಿತಿದ್ರು, ಅಂದರೆ ಗಂಜಿನ ಬಸಿತಾ ಇದ್ದರು. ಅದು ಶುದ್ಧವಾದ ಆಹಾರ ಆಗಿರ್ತಿತ್ತು. ಮತ್ತು ತಿನ್ನೋದಕ್ಕೆ ಬಳಸೋದಕ್ಕೆ ನಾವು ಮಡಿಕೆ ಅಥವಾ ಈ ತೆಂಗಿನ ಚಿಪ್ಪು, ಈಗ ಹೇಳ್ತಾರೆ ತೆಂಗಿನ ಚಿಪ್ಪು ಅಂತ, ಹಿಂದೆ ಅದಕ್ಕೆ ಕೌಲು ಅಂತ ಹೇಳ್ತಾ ಇದ್ದರು. ಅಂದರೆ ಅದಕ್ಕೊಂದು ಶ ಹೊಟ್ಟೆ ಮಾಡಿಬಿಟ್ಟು ಷಟ್ಕ ಹಾಕಿಬಿಟ್ಟು ಒಂದು ಕೋಲು ಇಟ್ಬಿಟ್ಟು ಇಟ್ಕೋತಿದ್ರು. ಅದು ಸಾಂಪ್ರದಾಯವಾಗಿ ಎರಡು ಮೂರು ಥರದ್ದು ಮಾಡ್ಕೊಳ್ತಾ ಇದ್ದರು. ವಿಶೇಷಕ್ಕೊಂದು ಪರ್ಮನೆಂಟ್ ಒಂದು ನಿತ್ಯ ಬಳಕೆ, ಮತ್ತು ಬೇರೆ ಇನ್ನೊಂದು ಈ ನಾವು ಸರ್ವಭಕ್ಷ ಪ್ರಾಣಿ ಆದ್ದರಿಂದ ಇತರೆ ಒಂದು ವಸ್ತುವನ್ನ ಇದಕ್ಕೆ ಸೇರಿಸ್ತಿರ್ಲಿಲ್ಲ, ಅದೇ ಸಪ್ರೇಟಾಗಿ ಇಟ್ಕೋತಿದ್ವಿ. ಅಂದರೆ ಮೀನು ಮಾಂಸ ಮಾಡಿದಾಗ ಇದ್ರ ಬಳಕೆಗೂ ಬರ್ತಿರ್ಲಿಲ್ಲ, ಅದು ಸಪ್ರೇಟಾಗಿ ಇಟ್ಕೋತಿದ್ವಿ.
ಇದರ ಹಿನ್ನೆಲೆಯನ್ನೆಲ್ಲ ತಿಳ್ಕೊಂಡ್ವಿ. ಇನ್ನು ಇದನ್ನು ಹೇಗೆ ಯೂಸ್ ಮಾಡೋದು, ಅವ್ರ ಮನೇಲಿ ಇದು ಎಷ್ಟು ಉಪಯೋಗ ಆಗ್ತಿತ್ತು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ.
ಇದು ಸೇವಿಗೆ ಮಣೆ. ಇದು ತಯಾರು ಮಾಡೋದು ಹೇಗೆ? ಇದರಿಂದ ಮರದಿಂದ ಏನೋ ತಯಾರು ಮಾಡಿಕೊಟ್ಟಿದ್ದಾರೆ ನಮಗೆ ಹಿಂದಿನವರು ಆಚಾರ್ಯರು. ಆದರೆ ಇದನ್ನು ಬಳಕೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾವು ಆಹಾರ ತಿನ್ನುವವರು ನಾವಾದ್ದರಿಂದ ನಾವು ಅದನ್ನು ಯಾವ ರೀತಿ ಮಾಡಿಕೊಳ್ಬೇಕು ಅನ್ನೋ ಒಂದು ಉದ್ದೇಶ ಇಲ್ಲಿ ಮೇಯ್ನ್ ಕಾಣ್ತಾ ಇದೆ. ಅದಕ್ಕೆ ಕಾರಣ ಏನಪ್ಪ, ಮಾಡಬೇಕು ಯಾವ ರೀತಿ ಅಂದರೆ, ನೈಸಾದ ಹಿಟ್ಟು ಅಂದರೆ ಈಗೆಲ್ಲ ಮಿಷನ್ ಇದೆ, ಹಿಂದಿನ ಕಾಲದಲ್ಲಿ ಕುಟ್ಟಿ ಅದನ್ನು ರೆಡಿ ಮಾಡಿ ಅದನ್ನು ಬೇಯಿಸಿಬಿಟ್ಟು ಒಂದು, ಈಗ ಕಡುಬು ಅಂತ ಹೇಳ್ತಾರೆ, ಹಿಂದೆ ಅದಕ್ಕೆ ಕೊಂತ ಅಂತ ಒಂದು ವಿಶ್ಲೇಷಣೆಯಲ್ಲಿ ಹೇಳಬೇಕು ಅಂದರೆ ಹಿಂದಿನ ಒಂದು ಆಡುಭಾಷೆಯಲ್ಲಿ ಅದನ್ನು ಏನು ಮಾಡ್ತಿದ್ರು ಅಂದರೆ, ಇದಕ್ಕೆ ಹಾಕಬೇಕಾದ್ರೆ ಇದಕ್ಕೆ ಸರಿಯಾದ ರೂಪದಲ್ಲಿ ಮಾಡಿ ತೋರಿಸ್ತಿದ್ರು. ಒಂದು ಹೆಚ್ಚು ಕಡಿಮೆ ಆರರಿಂದ ಎಂಟು ಇಂಚು ಉದ್ದದ್ದು ಈಗೇನಿದು ಒಂದು ರಾಡ್ ಕಾಣ್ತಾ ಇದೆ, ಈ ರಾಡಿನ ಸಹ ಸಿಗುವ ಹಾಗೆ ಈ ಮಟ್ಟಕ್ಕೆ ಅದನ್ನು ಇದ್ರ ಒಳಗಡೆ ಹಾಕ್ಕೊಂಡ್ಬಿಟ್ಟು ಅದು ಟ ಗಟ್ಟಿ ಇರ್ತಿತ್ತು. ಯಾಕೆಂತಂದರೆ ತುಂಬ ಜನರಿದ್ದಾಗ ಅದು ಪೀಸ್ ಪೀಸ್ ಬೇರೆ ಬೇರೆಯಾಗೇ ಬರಬೇಕು, ಎಷ್ಟು ಲಾಂಗು ಫುಲ್ ಇದಾದ್ರೂ. ಆ ಉದ್ದೇಶದಿಂದ ಅದನ್ನು ಒಳಗಡೆ ನಾವು ಈ ಕಡುಬಿನ ಹಿಟ್ಟು ಏನಿರ್ತದೆ ಅದನ್ನು ಹಾಕಿಬಿಟ್ಟು ಅದು ಸ್ವಲ್ಪ ಟೈಟ್ ಅಂದರೆ ಗಟ್ಟಿ ಇರ್ತದೆ. ಆ ಗಟ್ಟಿ ಇರೋದ್ರಿಂದ ಏನು ಮಾಡ್ತಿದ್ರು, ಇದರ ಮೇಲೆ ಒಂದು ಆಡುಭಾಷೆಯಲ್ಲಿ ಒನಕೆ ಅಂತ ಹೇಳ್ತೀವಿ ನಾವು, ಅದನ್ನು ಇದರ ಮೇಲೆ ಕಟ್ಟಿಬಿಟ್ಟು ಎರಡು ಜನ ಇದರ ಮೇಲೆ ಹತ್ತಿ ನಿಲ್ತಿದ್ರು. ಆ ಕಡೆ ಈ ಕಡೆ ಸಮತತ್ವದಲ್ಲಿ ಇಬ್ಬರು ಹತ್ತಿ ನಿಲ್ತಿದ್ರು. ಆಗ ಇದು ಕೆಳಗೆ ಹೋಗ್ತಿತ್ತು ಈಗ ಈ ಟೈಪು. ಅದು ಈಗ ಒಂದು ತೆಂಗಿನಕಾಯಿದು ಚಿಪ್ಪು ಅಂತ ಹೇಳ್ತಾರೆ, ಆದರೆ ನಾವು ಆವಾಗ ಅದಕ್ಕೆ ಗರಟ ಅಂತ ಹೇಳ್ತಿದ್ವಿ. ಅದನ್ನು ಅಡಿಗಡೆಯಿಂದ ಹಿಡಿದು ಬಿಟ್ಟು ಅದು ಏನು ಶಾವಿಗೆ ಬರ್ತಿತ್ತು ಅದು ರೌಂಡಾಗಿ ಬರಬೇಕು, ಚಂದ ಕಾಣಬೇಕು ಅನ್ನೋ ಉದ್ದೇಶಕ್ಕೆ ಮೇಲ್ಗಡೆಯಿಂದ ಒತ್ತಿದ ಹಾಗೂ ಕೆಳಗಡೆ ಆ ಗರಟದಲ್ಲಿ ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ ಫುಲ್ ಇದು ಮಾಡಿಬಿಟ್ಟು ವಾಪಸ್ಸು ತೆಗೀತಿದ್ರು. One by one one by one ಇಡ್ತಾಯಿದ್ರು. ಪುನಃ ಮತ್ತೆ ಸ್ವಲ್ಪ ತೇವಾಂಶಕ್ಕಾಗಿ ನೀರನ್ನು ಬಳಕೆ ಮಾಡಿಕೊಂಡು ಪುನಃ ಮತ್ತೆ ಅದೇ ರೀತಿ ಆಗ್ತಾಯಿದ್ರು. ನಮ್ಮ ಕುಟುಂಬದಲ್ಲಿ ನಲವತ್ತೊಂಬತ್ತು ಜನ ಇದ್ದರು. ಅಷ್ಟು ಜನರಿಗೆ ಆಗುವಷ್ಟು ಒಬ್ಬೊಬ್ಬರಿಗೆ ಎರಡು ಮೂರು ಎರಡು ಮೂರು ಸೇವಿಗೆನ ಅವರು ಮಾಡಿಕೊಡ್ತಾಯಿದ್ರು.
ಈ ರೀತಿ ಮರದ ಪಾತ್ರೆ ಅಥವಾ ಮಣ್ಣಿನ ಪಾತ್ರೆಯನ್ನು ಬಳಸೋದು ಉತ್ತಮ ಆರೋಗ್ಯಕ್ಕೆ ಬಹಳನೇ ಮುಖ್ಯ ಅನ್ನುವ ಅವರ ಅಭಿಪ್ರಾಯವನ್ನು ಕೂಡ ಹಂಚ್ಕೊಂಡ್ರು.
ಈಗ ಅಲ್ಲಿಂದ ಇಲ್ಲಿ ತನಕ ಕೆಲವೊಂದು ವಸ್ತುಗಳು ಮಾಯ ಆಗಿದೆ. ಯಾಕೆಂತಂದರೆ ಅದು ಇಟ್ಟಲ್ಲಿ ಬೂಸ್ಟ್ ಬಂದಿದೆ, ಇಟ್ಟಲ್ಲಿ ಹೊಟ್ಟೆಯಾಗಿ ಹೋಗಿದ್ದಾವೆ, ಇಟ್ಟಲ್ಲಿ ಒಡೆದೋಗಿದ್ದಾವೆ. ಆದರೆ ಇವತ್ತು ಸಹ ನಾವು ವಿಶೇಷ ಅಡುಗೆ ಇರಲಿ ಅಥವಾ ನಿತ್ಯದ ಅಡುಗೆ ಇರಲಿ ಮರದ ಇದರಲ್ಲೇ ಮಾಡ್ತಾ ಇದ್ದೀವಿ. ಮರ್ಗಿ ಅಂತ ನಾವು ಹೇಳ್ತೀವಿ ಅದಕ್ಕೆ ಆಡುಭಾಷೆಯಲ್ಲಿ. ಅಂದರೆ ನಿಮ್ಮ ಈಗೇನೋ ಬೇಷನ್ ಬಂದಿದ್ದಾವೆ, ಬೇಷನ್ ಅಂತ ನಾವು ಹೇಳ್ತೀವಿ. ಆದರೆ ಹಿಂದೆ ಅದು ಮರದಲ್ಲೇ ಮಾಡ್ತಿದ್ರು. ನಾನು ಸಹ ಸ್ವಂತಾಗಿ ಇವಾಗ ಮಾಡ್ಕೊಂಡಿಟ್ಟಿದ್ದೇನೆ, ದಿನ ಬಳಕೆ ಮಾಡ್ತೀವಿ ನಾವು.
ಮರದ ವಸ್ತುಗಳೇ ನಾವು ಜಾಸ್ತಿ ಉಪಯೋಗ ಮಾಡ್ತೀವಿ. ಆರೋಗ್ಯ ದೃಷ್ಟಿಯಿಂದ ಪ್ರತಿಯೊಂದನ್ನು ನಾವು ಆ ರೀತಿ ಉಪಯೋಗ ಮಾಡ್ತೀವಿ. ಮುಂದಿನ ಪೀಳಿಗೆನೂ ಅದನ್ನು ಮಾಡ್ಕೊಂಡು ಬಂದರೆ ಮಾತ್ರ ಜನ್ರೇಷನಲ್ಲಿ ಮುಂದಿನ ಪೀಳಿಗೆ ಅನುಕೂಲ ಆರೋಗ್ಯ ಸಿಗ್ಬೋದು. ಇಲ್ಲಾಂದರೆ ಈಗಿನಾಗೆ ಸ್ಟೀಲ್ ಪಾತ್ರೆ, ಬಂಗಾರದ ಪಾತ್ರೆ ಯಾರ್ಯಾರೋ ಅನುಕೂಲಕ್ಕೆ ಸರಿಯಾಗಿ ಮಾಡ್ಕೊಂಡು ಹೋದ್ರಲ್ಲ, ಅದು ಅನಾರೋಗ್ಯಕ್ಕೆ ಕಾರಣ ಮೈನು. ಇವತ್ತು ತಾಮ್ರದ ಮಡಿಕೆ ಇಲ್ಲ, ಇವಾಗ ಏನಿದ್ರು ಸ್ಟೀಲ್ ತಪ್ಪಿದ್ರೆ ಬೆಳ್ಳಿ ಪಾತ್ರೆನಲ್ಲಿ ಇಟ್ಕೊಳ್ತಾರೆ, ಯಾಕೆ ಒಳ್ಳೆಯದು ಅಂತಂದ್ಬಿಟ್ಟು. ಆರೋಗ್ಯ ದೃಷ್ಟಿಯಿಂದ ಮಣ್ಣಿನ ಪಾತ್ರೆಗಿಂತ ಮಿಗಿಲಾದ್ದು ಬೇರೆ ಇಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೋ ವರ್ಷಗಳು ಹಳೆಯದಾದ ಮಣ್ಣಿನ ಅಥವಾ ಮರದ ಪಾತ್ರೆಗಳನ್ನು ನಮ್ಮ ಮಲೆನಾಡಿನ ಮನೆಗಳಲ್ಲಿ ಈಗಲೂ ಬಳಸ್ತೀವಿ. ಈ ವಿಶೇಷವಾದ ಶೇವಿಗೆ ಮಣೆಯ ಪರಿಚಯ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಶೇಷದ ಜೊತೆ ಸಿಗೋಣ. ಶುಭವಾಗಲಿ, ನಮಸ್ಕಾರ.